ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರಾವಣ ಮಾಸದಲ್ಲಿ ಸೋಮವಾರ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಸೋಮವಾರ ಶಿವನ ಆರಾಧನೆಯನ್ನ ಮಾಡಿ. ಪ್ರತಿ ಸೋಮವಾರ ಅಂದ್ರೆ 5 ಸೋಮವಾರ ಬರುತ್ತೆ ಶ್ರಾವಣ ಮಾಸದಲ್ಲಿ. ಪ್ರತಿ ಸೋಮವಾರನು ಬಿಲ್ವ ಪತ್ರೆಯನ್ನ ಶಿವನಿಗೆ ಅರ್ಪಣೆ ಮಾಡಿ, ಅಭಿಷೇಕಕ್ಕೆ ಹಾಲನ್ನ, ಮೊಸರನ್ನ, ತುಪ್ಪವನ್ನ, ಜೇನುತುಪ್ಪವನ್ನ, ಹಾಗೆ ಕಬ್ಬಿನ ಹಾಲನ್ನ ಕೊಡಿ, ಸಕ್ಕರೆಯನ್ನ ಕೊಡಿ. ಇದರಿಂದ ಜೀವನದಲ್ಲಿರ್ತಕ್ಕಂಥ ಎಷ್ಟೋ ಸಂಕಷ್ಟಗಳು, ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಜೊತೆಗೆ ಭಸ್ಮವನ್ನ ಕೊಟ್ಟು ರುದ್ರಾಭಿಷೇಕವನ್ನ ಮಾಡಿಸಿ. ರುದ್ರಾಭಿಷೇಕ ಎಲ್ಲ ನಕಾರಾತ್ಮಕವಾದ ಶಕ್ತಿಗಳನ್ನ ದೂರ ಮಾಡುತ್ತೆ, ಶತ್ರುಗಳನ್ನ ದೂರ ಮಾಡುತ್ತೆ. ರುದ್ರಾಭಿಷೇಕ ಮಾಡೋದ್ರಿಂದ ಅಥವಾ ಜಲಾಭಿಷೇಕಕ್ಕೆ ಕೊಟ್ಟಾಗ, ಅಂದ್ರೆ ಶಿವಲಿಂಗದ ಮೇಲೆ ಜಲವನ್ನ ಅರ್ಪಿಸಿದಾಗ ಮಾನಸಿಕ ರೋಗಗಳೆಲ್ಲವೂ ಸಹ ದೂರ ಆಗುತ್ತೆ, ಅಶಾಂತಿ ದೂರ ಆಗುತ್ತೆ, ಶತ್ರುಗಳು ದೂರ ಆಗ್ತಾರೆ. ಇದೆಲ್ಲವೂ ಸಹ ಶಿವನ ಆಶೀರ್ವಾದದಿಂದ ಒಳ್ಳೇದ್ ಆಗ್ತಕ್ಕಂಥದ್ದು. ಇಷ್ಟಪಟ್ಟು ಒಂದು ಒಳ್ಳೇದ್ ಮಾಡ್ಬೇಕು ಅಂತಂದಾಗ ಭಗವಂತನ ಕೃಪೆ ಇರ್ಬೇಕು. ಹಾಗಾಗಿ ಭಗವಂತನ ಸೇವೆಗೆ ಈ ಸೋಮವಾರವನ್ನ ಮೀಸಲಾಗಿ ಇಟ್ಕೊಳ್ಬೇಕು. ಉಪವಾಸ ಮಾಡೋರು ಮಾಡ್ಬೋದು, ಇಲ್ಲ ಅಂತಂದ್ರೆ ತುಂಬಾ ಭಕ್ತಿಯಿಂದ ಶ್ರದ್ಧೆಯಿಂದ ಶಿವನಿಗೆ ಇಂಥದ್ದನ್ನ ಅರ್ಪಣೆ ಮಾಡಿ ನೋಡಿ, ಶಿವನ ಆಶೀರ್ವಾದ ಸಿಗುತ್ತೆ. ಜೊತೆಗೆ ಅಕ್ಕಿಯನ್ನ, ಎಳ್ಳನ್ನ ಕೊಟ್ಟು ಸಹ ಶಿವನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೋದು. ಮುಖ್ಯವಾಗಿ ಶಿವನ ಮುಂದೆ ದೀಪಗಳನ್ನ ಹಚ್ಚಬೇಕು. ದೀಪವನ್ನ ಹಚ್ಚಿ ಪ್ರಾರ್ಥನೆಯನ್ನ ಮಾಡ್ಬೇಕು, ಅರ್ಧ ಪ್ರದಕ್ಷಿಣೆಯನ್ನ ಮಾಡ್ಬೇಕು, ನಂದಿಯ ಮುಂದೆ ನಮಸ್ಕಾರವನ್ನ ಮಾಡಿ ನಂತರ ಶಿವನನ್ನ ಧ್ಯಾನಿಸ್ಬೇಕಾಗುತ್ತೆ. ಸ್ವಲ್ಪ ಹೊತ್ತು ಶಿವ ದೇವಸ್ಥಾನದಲ್ಲಿ ಕೂತು ಜಪವನ್ನ ಮಾಡ್ಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಬೇಕು. ಅಥವಾ ಮೃತ್ಯುಂಜಯ ಮಂತ್ರವನ್ನ ಜಪ ಮಾಡೋದ್ರಿಂದ ಎಷ್ಟೋ ದಿನಗಳಿಂದ ಕಾಯಿಲೆಗಳು ವಾಸಿ ಆಗ್ತಾ ಇರೋದಿಲ್ಲ, ರೋಗಗಳು ಅನ್ನೋದು ಹಾಗೆ ಇರುತ್ತೆ, ಅಥವಾ ರೋಗ ಭಯ ಇರುತ್ತೆ, ಎಷ್ಟೊಂದು ಜನಕ್ಕೆ ಮರಣ ಭಯ ಇರುತ್ತೆ. ಆ ತರ ಮರಣ ಭಯವನ್ನ, ರೋಗ ಭಯವನ್ನ ದೂರ ಮಾಡ್ತಕ್ಕಂಥದ್ದು, ಅಕಾಲ ಮೃತ್ಯುವನ್ನ ದೂರ ಮಾಡ್ತಕ್ಕಂಥದ್ದು, ಜೊತೆಗೆ ಮುಂದೆ ಬರ್ತಕ್ಕಂಥ ಆಪತ್ತುಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ಮೃತ್ಯುಂಜಯ ಮಂತ್ರದಲ್ಲಿರ್ತಕ್ಕಂಥದ್ದು. ಹಾಗೆ ಶಿವನಾಮ ಜಪವನ್ನ ಮಾಡಿದಾಗ್ಲೂ ಸಹ ಶಿವನ ಪೂರ್ಣ ಆಶೀರ್ವಾದ ಸಿಗ್ತಕ್ಕಂಥದ್ದು. ಜೊತೆಗೆ ವಿಘ್ನೇಶ್ವರ, ಸುಬ್ರಹ್ಮಣ್ಯ, ಪಾರ್ವತಿ ಮತ್ತೆ ಶಿವನನ್ನು ಒಟ್ಟಾಗಿ ಪೂಜೆ ಯಾರು ಮಾಡ್ತಾರೋ ಆ ಕುಟುಂಬದಲ್ಲಿ ಸಾಮರಸ್ಯ ಅನ್ನೋದಿರುತ್ತೆ, ಹೊಂದಾಣಿಕೆ ಇರುತ್ತೆ, ಜಗಳಗಳು, ಕಿರಿಕಿರಿ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಈಗ ಎಲ್ಲ ಮನೇಲಿರ್ತಕ್ಕಂಥ ಎಲ್ಲರೂ ಸಹ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ರೀತಿ ಪ್ರಾರ್ಥನೆಯನ್ನ ಮಾಡ್ತಾ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನ ಅರ್ಪಣೆ ಮಾಡ್ತಾ ಅಲ್ಲಿ ಕೂತು ಜಪ ಮಾಡೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ದೇವಸ್ಥಾನಗಳಿಗೆ ಈ ಗಡಿಬಿಡಿ ಜೀವನದಲ್ಲಿ ಹೋಗಕ್ಕಾಗಲ್ಲ ಅನ್ನೋರು ಮನೆಯಲ್ಲೇ ಶಿವಲಿಂಗ ಚಿಕ್ಕದಿದ್ರೆ, ಬೆಳ್ಳಿದು ಹಿತ್ತಾಳೆದು ಯಾವ್ದಾದ್ರು ಸರಿ ಇದ್ರೆ ಆ ಶಿವಲಿಂಗದ ಮೇಲೆ ಜಲವನ್ನ ಅರ್ಪಿಸಿ ಓಂ ನಮಃ ಶಿವಾಯ ಅಂತ ಹೇಳ್ತಾ ಬಿಲ್ವ ಪತ್ರೆಯನ್ನ ಅರ್ಪಣೆ ಮಾಡಿ ಶಿವ ಚಾಲೀಸವನ್ನ ಹೇಳಿ ಅಥವಾ ರುದ್ರವನ್ನ ಓದ್ಕೊಳ್ಳಿ.
ಇಲ್ಲ ಅಂತಂದ್ರೆ ಓಂ ನಮಃ ಶಿವಾಯ ಅಂತ ಹೇಳ್ಬೋದು, ಅಥವಾ ಪಂಚಾಕ್ಷರಿ, ಶಿವ ಪಂಚಾಕ್ಷರಿ ಸ್ತೋತ್ರವನ್ನು ಸಹ ಹೇಳ್ಬೋದು, ಅಥವಾ ಚಂದ್ರಶೇಖರ ಅಷ್ಟಕವನ್ನ ಹೇಳ್ಕೊಳ್ಬೋದು. ಈ ತರ ಯಾವ ಒಂದು ಸ್ತೋತ್ರ ನಿಮಗೆ ಬೇಕು ಅನ್ಸುತ್ತೋ ಅಂತದನ್ನ ಹೇಳ್ಬೋದು. ಎಲ್ಲದಕ್ಕಿಂತ ಸುಲಭವಾಗಿ ಓಂ ನಮಃ ಶಿವಾಯ ಶಿವಾಯ ನಮಃ ಅಂತ ಹೇಳದೆ ಆ ನಾಮಕ್ಕೆ ಇರ್ತಕ್ಕಂತಹ ಅದ್ಭುತವಾದ ಒಂದು ಶಕ್ತಿ. ಶಿವ ಲಯವನ್ನ ಮಾಡ್ತಕ್ಕಂಥವನು, ಅಂದ್ರೆ ಕೆಟ್ಟದ್ದನ್ನ ಯಾರಾದ್ರೂ ಅವ್ರಿಗೆ ಮಾಡಕ್ ಬಂದ್ರೆ ಅಂತವರಿಂದ ರಕ್ಷಣೆ ಕೊಡ್ತಕ್ಕಂಥವನು ನಮ್ಗೆಲ್ಲ ಗೊತ್ತು. ಮಾರ್ಕಂಡೇಯ ಋಷಿಗಳು ಯಾವ ರೀತಿ ಅಲ್ಪಾಯುಷ್ಯದಿಂದ ಚಿರಂಜೀವಿತನವನ್ನ ಪಡ್ಕೊಂಡ್ರು ನಮ್ಗೆಲ್ಲ ಗೊತ್ತು. ಶಿವನ ಒಂದು ಅನುಗ್ರಹ ಅಷ್ಟು ಇರುತ್ತೆ, ಅಷ್ಟು ಮಹತ್ವ ಇರುತ್ತೆ. ಶಿವ ಬೇಗ ಒಲಿತಾರೆ. ಹಾಗಾಗಿ ಶಿವನನ್ನ ಜಲಾಭಿಷೇಕ ಮಾಡಿ, ಪ್ರಾರ್ಥನೆಯನ್ನ ಮಾಡಿ, ಜಪವನ್ನ ಮಾಡಿ ಒಲಿಸ್ಕೊಳ್ಬಹುದು. ಇರ್ತಕ್ಕಂಥ ಎಂಥದ್ದೇ ತೊಂದರೆಗಳು ತಾಪತ್ರಯಗಳನ್ನ ದೂರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಶ್ರಾವಣ ಮಾಸದಲ್ಲಿ ಶಿವನನ್ನ ತಪ್ಪದೆ ಆರಾಧನೆ ಮಾಡ್ಕೊಳ್ಬೇಕು. ಮತ್ತೆ ಪಾರ್ವತಿ ದೇವಿಯು ಸಹ ಈ ಶ್ರಾವಣ ಮಾಸದಲ್ಲಿ ಶಿವನನ್ನ ಒಲಿಸ್ಕೊಳ್ಳೋಕೆ ತಪಸ್ಸನ್ನ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಮದುವೆ ವಿಚಾರಕ್ಕೆ ಯಾರಿಗಾದ್ರೂ ವಿಳಂಬ ಆಗ್ತಾ ಇದ್ರೆ, ಸಂಕಷ್ಟಗಳಿದ್ರೆ, ಆ ವಿಚಾರದಲ್ಲಿ ದಾಂಪತ್ಯದಲ್ಲಿ ತೊಂದರೆಗಳಿದ್ರೆ ಶಿವ ಮತ್ತು ಪಾರ್ವತಿಯನ್ನ ಆರಾಧನೆ ಮಾಡ್ಕೊಳ್ಳೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಶಿವ ಮತ್ತು ಪಾರ್ವತಿಯರ ರೀತಿ ಜೀವನ ಇರ್ಬೇಕು, ಸಂಸಾರ ಇರ್ಬೇಕು, ಮದುವೆಯ ಬಂಧನ ಇರ್ಬೇಕು ಅನ್ನೋರೆಲ್ಲರೂ ಸಹ ಈ ಶ್ರಾವಣ ಮಾಸದ ಸೋಮವಾರದಲ್ಲಿ ಶಿವ ಪಾರ್ವತಿಯರನ್ನ ಕುಟುಂಬ ಸಮೇತವಾಗಿ ಅವರ ಮಕ್ಕಳಾದ ಗಣೇಶ ಸುಬ್ರಹ್ಮಣ್ಯನು ಸೇರಿಸಿ ಆರಾಧನೆ ಮಾಡಿದಾಗ ಮದುವೆ ವಿಳಂಬ ಆಗೋರಿಗೆ ಮದುವೆ ಚೆನ್ನಾಗಾಗುತ್ತೆ, ಕಂಕಣ ಬಲ ಕೂಡಿ ಬರುತ್ತೆ, ಒಳ್ಳೆಯ ವರ ವಧು ಸಿಗ್ತಾರೆ, ಹಾಗೆ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಕುಟುಂಬದಲ್ಲಿ ಸಾಮರಸ್ಯ ಇರುತ್ತೆ. ಸೊ ಯಾರಿಗೆ ಯಾವ್ದು ಮುಖ್ಯ ಅನ್ಸುತ್ತೋ ಅದನ್ನ ಮಾಡಿ ನೋಡಿ. ಯಾಕಂದ್ರೆ ಕುಟುಂಬ ಚೆನ್ನಾಗಿರ್ಬೇಕು, ವ್ಯಕ್ತಿಗಳು ಚೆನ್ನಾಗಿರ್ಬೇಕು. ಬರೀ ಆರೋಗ್ಯ ಇದ್ರೆ ಸಾಕಾಗೋದಿಲ್ಲ, ದುಡ್ಡಿದ್ರೆ ಸಾಕಾಗೋದಿಲ್ಲ. ಮನಸ್ತಾಪಗಳು ಇಲ್ಲದೆ ಕುಟುಂಬದಲ್ಲಿ ನಾನು ನೀನು ಅಂತ ಒದ್ದಾಡದೆ, ಅಹಂಕಾರ ಬರ್ದೆ, ಒಬ್ಬರ ಮಾತು ಒಬ್ಬರು ಕೇಳ್ಬೇಕು, ಅನ್ಯೋನ್ಯತೆ ಇರಬೇಕು, ಗೌರವ ಇರಬೇಕು, ಒಗ್ಗಟ್ಟಾಗಿರ್ಬೇಕು, ಈ ತರದೆಲ್ಲ ಬರ್ಬೇಕು ಅಂದ್ರೆ ಈ ಶ್ರಾವಣ ಮಾಸದಲ್ಲಿ ಪಾರ್ವತಿ ಪರಮೇಶ್ವರ ಕುಟುಂಬ ಪರಿವಾರ ಸಮೇತವಾಗಿ ಎಲ್ಲರೂ ಸಹ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅವರೆಲ್ಲರ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಯಾವಾಗಲೂ ಒಳ್ಳೇದನ್ನೇ ಕೇಳಿಸ್ಕೊಳ್ತಾರೆ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಮಾಡಿ.